Bengaluru Properties YouTube ಚಾನೆಲ್ಗೆ ಸುಸ್ವಾಗತ. ರಾಜಲಕ್ಷ್ಮಿ ಲೇಔಟ್, ನೆಲಮಂಗಲದಿಂದ ಹೆಸರಘಟ್ಟ ಮುಖ್ಯರಸ್ತೆ ಬಳಿ ಬರುವ ಕುಕ್ಕೇನಹಳ್ಳಿ ಗ್ರಾಮದಲ್ಲಿ ಗ್ರಾಮಠಾಣ ಲೇಔಟ್. ಪ್ರತಿ ಸೈಟ್ಗೆ ಪಂಚಾಯತ್ ಖಾತಾ ಸೌಕರ್ಯಗಳು, ವಿಶಾಲವಾದ ಟಾರ್ ರಸ್ತೆ, ಬೋರ್ವೆಲ್ ನೀರಿನ ಸಂಪರ್ಕ, ವಿದ್ಯುತ್ ಸಂಪರ್ಕ, ಸ್ಟ್ರೀಟ್ ಲೈಟ್ಸ್, ಪಾರ್ಕ್, ಅಂಡರ್ಗ್ರೌಂಡ್ ಡ್ರೈನೇಜ್ ಹತ್ತಿರ ಇರುವ ಸೌಲಭ್ಯಗಳು. ಶ್ರೀ ಬಸವೇಶ್ವರ ದೇವಸ್ಥಾನ, ಸಿದ್ಧಾರ್ಥ ಇಂಗ್ಲಿಷ್ ಶಾಲೆ, ಕರ್ನಾಟಕ ಬ್ಯಾಂಕ್, ಬಿಜಿಎಸ್ ಪಿಯು ಕಾಲೇಜು, ಶ್ರೀ ಕಾಲಭೈರವೇಶ್ವರ ಪಾಲಿಟೆಕ್ನಿಕ್, ಸರ್ಕಾರಿ ಚಲನಚಿತ್ರ ಮತ್ತು ದೂರದರ್ಶನ ತರಬೇತಿ ಸಂಸ್ಥೆ, ಶ್ರೀ ರಂಗನಾಥ ಗೌಡಯ್ಯ ಮಠ. ಹೈಲೈಟ್ಸ್: ಶ್ರೀ ಬಸವೇಶ್ವರ ದೇವಸ್ಥಾನ ಹೆಸರಘಟ್ಟ ಮುಖ್ಯರಸ್ತೆಯಿಂದ ಕೇವಲ 3 ಕಿಲೋಮೀಟರ್, ಮಧುರೆ ಶ್ರೀ ಶನಿ ಮಹಾತ್ಮ ದೇವಸ್ಥಾನದಿಂದ ಕೇವಲ 5 ಕಿಲೋಮೀಟರ್, ಹೆಸರಘಟ್ಟ ಬಸ್ ನಿಲ್ದಾಣದಿಂದ ಕೇವಲ 6 ಕಿಲೋಮೀಟರ್, ಗೊಲ್ಲಹಳ್ಳಿ ರೈಲು ನಿಲ್ದಾಣದಿಂದ ಕೇವಲ 6 ಕಿಲೋಮೀಟರ್. ಸೈಟ್ ಖರೀದಿಸಲು ಮತ್ತು ಮನೆ ನಿರ್ಮಾಣಕ್ಕಾಗಿ ಬ್ಯಾಂಕ್ ಸಾಲ ಲಭ್ಯವಿದೆ. ನೋಂದಣಿಗೆ ಮತ್ತು ನಿರ್ಮಾಣಕ್ಕೆ ಸಿದ್ಧವಾಗಿದೆ. ಹೆಚ್ಚಿನ ವಿವರಗಳಿಗಾಗಿ ನಮ್ಮನ್ನು ಸಂಪರ್ಕಿಸಿ.